ನನ್ನ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ಹಸುಗಳನ್ನ ನಮ್ಮ ಭಾರತದಲ್ಲಿ ನಾವು ತುಂಬ ಪೂಜನೀಯ ಭಾವನೆಯಿಂದ ನೋಡ್ತೀವಿ. ಹಸುಗಳನ್ನ ದೇವರು ಅಂತ ಪೂಜಿಸ್ತೀವಿ. ಹಾಗೆ ಗೃಹ ಪ್ರವೇಶದ ಸಮಯದಲ್ಲೂ ಮೊದಲು ನಾವು ಮನೆಯೊಳಗೆ ಹಸುಗಳನ್ನ ಬಿಟ್ಟು ನಂತರ ನಾವು ಹೋಗ್ತೀವಿ. ಈ ರೀತಿಯ ಸಂಪ್ರದಾಯವನ್ನು ಏನಕ್ಕೆ ನಾವು ರೂಢಿಸ್ಕೊಂಬಂದಿದ್ದೀವಿ ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಸೊ ಇವತ್ತು ನಾನು ನನಗೇನು ಗೊತ್ತಿದೆಯೋ ಅದನ್ನ ನಾನು ನಿಮ್ಮ ಜೊತೆ ಸ್ವಲ್ಪ ಮಾಹಿತಿನ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ನಾವು ಭಾರತೀಯರು ಹಸುವನ್ನು ಗೋಮಾತಾ ಎಂದು ಕರಿತೀವಿ. ಹಸು ಪವಿತ್ರತೆಗೆ ಹಾಗೂ ಶುಭಕ್ಕೆ ಚಿಹ್ನೆಯಾಗಿದೆ. ಹಸುವಿನ ಹಾಲು, ಮೂತ್ರ, ಮ ಸಗಣಿ ಬಹಳ ಪವಿತ್ರವಾದದ್ದು. ಹಸುವಿನ ದರ್ಶನ ಮಾಡಿ ಆ ದಿನದ ಕೆಲಸಗಳನ್ನು ಪ್ರಾರಂಭಿಸುವುದು ಬಹಳ ಶುಭಶಕುನವಾಗಿ ಭಾವಿಸುವರು. ಶ್ರೀಕೃಷ್ಣ ಪರಮಾತ್ಮನು ಗೋಪಾಲಕನಾಗಿ ವ್ಯವಹರಿಸಿದ್ದನೆಂದು ಪುರಾಣಗಳು ಹೇಳುತ್ತಿವೆ. ಹಸುವಿನ ಹಾಲಿನಲ್ಲಿರುವ ವಿವಿಧ ಗುಣಗಳ ಕಾರಣದಿಂದ ಅದನ್ನು ಅಮೃತ ಎಂದು ಹೇಳುತ್ತಾರೆ. ಪ್ರತಿನಿತ್ಯ ಸ್ನೇಹಿತರೆ, ನಾವು ಮನೆಯಲ್ಲಿ ಹಾಲಿನ ಉತ್ಪನ್ನಗಳಾದ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲ ಉಪಯೋಗಿಸ್ತಾ ಇರ್ತೀವಿ. ಇತರೆ ಪ್ರಾಣಿಗಳ ಮಲವನ್ನು ಅಶುದ್ಧ ಅಂತ ನಾವು ಪರಿಗಣಿಸ್ತೀವಿ. ಆದರೆ ಹಸುವಿನ ಸಗಣಿ ಮಾತ್ರ ನಾವು ತುಂಬ ಶುಭಕರ ಅಂತ ಕರಿತೀವಿ. ಹಾಗೆ ಹಬ್ಬ ಹರಿದಿನಗಳಲ್ಲಿ ನಾವು ಹಸುವಿನ ಸಗಣಿಯನ್ನು ತಂದು ಮನೆ ಮುಂದೆ ಸಾರಿಸಿ ನಂತರ ಅವತ್ತಿನ ಕಾರ್ಯ ಕೆಲಸ ಕಾರ್ಯಗಳನ್ನು ನಾವು ಆರಂಭಿಸ್ತೀವಿ. ಹಾಗೆ ವಿಜ್ಞಾನವೂ ಕೂಡ ಇದಕ್ಕೆ ಅಂಗೀಕಾರವನ್ನು ಕೊಟ್ಟಿದೆ. ಹಸುವಿನ ಸಗಣಿ ಕೆಟ್ಟ ವಾಸನೆ ಇಲ್ಲ, ಮತ್ತು ಅದರಲ್ಲಿ ವಿಶೇಷವಾದ ಶಕ್ತಿ ಸಹ ಅಡಗಿದೆ ಅಂತ ಸೈಂಟಿಸ್ಟ್ಗಳು ಕೂಡ ಒಪ್ಪಿದ್ದಾರೆ. ಗಿಡಗಳಿಗೆ ಮತ್ತು ಪೈರಿಗೆ ಹಸುವಿನ ಸಗಣಿಯನ್ನು ತುಂಬ ಒಳ್ಳೆ ಗೊಬ್ಬರ ಆಗಿ ಉಪಯೋಗಿಸ್ತಾರೆ. ಔಷಧಿಗಳಲ್ಲಿಯೂ ಸಹ ಇತ್ತೀಚೆಗೆ ಗೋಮೂತ್ರನ ಉಪಯೋಗಿಸ್ತಿದ್ದಾರೆ. ಗೋಮೂತ್ರನ ಉಪಯೋಗಿಸಿ ಈ ತಲೆಗೆ ತಲೆನೋವನ್ನು ನಿವಾರಣೆ ಮಾಡುವಂತಹ ಎಷ್ಟೋ ಔಷಧಿಗಳನ್ನು ಎಲ್ಲವನ್ನು ತಯಾರಿಸ್ತಾ ಇದ್ದಾರೆ. ತುಂಬ ಶ್ರೇಷ್ಠವಾದ ಔಷಧ ಗುಣಗಳನ್ನು ಹೊಂದಿರುವ
ಗೋರೋಜನವು ಹಸುವಿನ ಹಣೆಯ ಭಾಗದಲ್ಲಿನ ಒಂದು ಚೀಲದಂತಿರುವುದರಲ್ಲಿ ಇರುತ್ತದೆ ಇದು. ಗೋರೋಜನವು ಆಯುರ್ವೇದ ಸೂಚಿಸುವ ಒಂದು ಶ್ರೇಷ್ಠವಾದ ಔಷಧ ಆಗಿದೆ. ಇಷ್ಟು ಉಪಯೋಗಗಳಿಂದ ಕೂಡಿದಂತಹ ಹಸುವನ್ನು ನಾವು ಗೋಮಾತಾ ಎಂದು ಕರೆಯುವುದರಲ್ಲಿ ತುಂಬ ಸಾರ್ಥಕತೆಯನ್ನು ಸೂಚಿಸುತ್ತದೆ.
ಹಾಗೆ ಸ್ನೇಹಿತರೆ, ನಮಗೆಲ್ಲ ತಿಳಿದಿರೋ ಹಾಗೆ ಎಲ್ಲ ಸಹಸ್ರ ಕೋಟಿ ದೇವರುಗಳು ಸಹ ಈ ಹಸುವಿನಲ್ಲಿ ಅಡಕ ಆಗಿರುತ್ತೆ. ಸೊ ಎಲ್ಲ ದೇವರನ್ನು ನಾವು ಹೋಗಿ ಪ್ರದಕ್ಷಿಣೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಎಷ್ಟು ಪುಣ್ಯ ಬರುತ್ತೋ, ನಾವು ಹಸುವಿಗೆ ಮುಟ್ಟಿ ನಮಸ್ಕಾರ ಮಾಡಿಕೊಂಡ್ರೆ ಅಷ್ಟು ಪುಣ್ಯ ಬರುತ್ತೆ ಅಂತ ನಮ್ಮ ಹಿರಿಯರು ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮರೀದೆ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.